ಎಲ್ಲರಿಗೂ ನಮಸ್ಕಾರ. ಇದು ಮೊಟ್ಟ ಮೊದಲನೇ ಸಲ ನಾನು ಸುರಪುರಿಗೆ ಬಂದಿದ್ದೀನಿ. ತುಂಬ ತುಂಬ ಸಂತೋಷ ಆಯಿತು ಇಲ್ಲಿ ಬಂದು ಇಲ್ಲಿ ಜನರೆಲ್ಲರೂ ನೋಡಿ ನೀವು ಯಾವ ಥರ ಇನ್ನೂ ನಮ್ಮ ಸಂಸ್ಕೃತಿಯನ್ನು ಇನ್ನೂ ಮರ್ತಿಲ್ಲ, ಅದನ್ನ ನನಗೆ ಕಾಪಾಡಿಕೊಂಡು ಮುಂದಕ್ಕೆ ತೊಗೊಂಡು ಹೋಗ್ತಾಯಿದ್ರಿ. ಇದನ್ನ ನೋಡಿ ತುಂಬ ಸಂತೋಷ ಆಯಿತು. ಇದು ಇಲ್ಲಿ ನೋಡಿದ ಮೇಲೆ ನಾವು ಬೇರೆ ಕಡೆ ಇದನ್ನು ನೋಡಿ ನಾವೆಲ್ಲರೂ ಕಲಿಬೇಕು. ನಿಜವಾಗ್ಲೂ ತುಂಬ ತುಂಬ ಸಂತೋಷ ಆಗಿದೆ ನನಗೆ ಈ ಕಾರ್ಯಕ್ರಮ ಎಲ್ಲ ನೋಡಿ. ಅಂದರೆ ಎಲ್ಲರಿಗೆ ಸುರಪುರ ಬಗ್ಗೆ ಯಾರ್ಯಾರು ಬರೆದಿದ್ದಾರೆ ಅದ್ರ ಅವ್ರನ್ನೆಲ್ಲರನ್ನ ಸನ್ಮಾನ ಮಾಡೋದು ಮತ್ತು ಮಕ್ಕಳ ಮಕ್ಕಳಿಗೂ ಸ್ವಲ್ಪ ಸುರಪುರ ಬಗ್ಗೆ ಗೊತ್ತಾಗಲಿ ಅಂತ ಒಂದು ಕಾಂಪಿಟೇಷನ್ ಥರ ಏನೋ ಇಟ್ಟಿದ್ರಂತ ಗೊತ್ತಾಯಿತು. ಸೊ ಅವರಿಗೂ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ ಹೇಳಿ ಇವೆಲ್ಲ ಏನು ಕಾರ್ಯಕ್ರಮ ಮಾಡ್ತಾಯಿದ್ದಾರಲ್ಲ, ಇದು ನಾವು ಬೇರೆ ಬೇರೆ ಕಡೆಯಲ್ಲೂ ಮಾಡಬೇಕು. ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಇದು ಇದನ್ನೆಲ್ಲ ನೋಡಿದ ಮೇಲೆ ನನಗೂ ಅನಿಸ್ತಾ ಇದೆ ನಮ್ಮ ಕಡೆನೂ ಈ ಥರ ಮಾಡಬೇಕು ಅಂತ. ನಾನು ಇನ್ನೂ ಆನೆಗುಂದಿಯಲ್ಲಿ ಮಾಡಿಲ್ಲ, ಬಟ್ ನಾನು ಮುಂದೆ ಮಾಡ್ತೀನಿ. ಪ್ರಶಾಂತನ ನೋಡಿದರೆ ತುಂಬ ಖುಷಿ ಅನಿಸ್ತತೆ. ಅವತ್ತು ನಾನು ಬೇರೆ ಯಾವುದೋ ಬಳ್ಳಾರಿಗೆ ಎಲ್ಲ ಹೋಗಿದ್ದೆ ಒಂದು ಕಾರ್ಯಕ್ರಮ, ಹೋಗಿ ಬಂದ ತಕ್ಷಣ ಪ್ರಶಾಂತ್ ಮನೆ ಎದುರುಗಡೆ ನಿಂತಿದ್ದ. ಸರ್ ನಾವು ಹಿಂಗೆ ಮೈಸೂರಿನಿಂದ ಬಂದಿದ್ದೀವಿ ಅಂತ ಹೇಳಿ ಬಂದು ಮಾತಾಡ್ಸ್ದ. ಒಂದು ಮೆಚ್ಚಬೇಕು ಪ್ರಶಾಂತನ, ಅಂದರೆ ಕರೆಕ್ಟ್ ಕ್ವಶನ್ಸ್ ಕೇಳ್ತಾರೆ. ಸಾಕಷ್ಟು ಜನ ಬರ್ತಾರೆ ಆನಗುಂದಿಗೆ, ನನ್ನ ಹತ್ರ ಬಂದು ಇಂಟರ್ವ್ಯೂ ಎಲ್ಲ ತೊಗೊತಾರೆ. ಆದರೆ ಅವ್ರದ್ದು ಏನಂದರೆ ಬರೇ ಲೈಕ್ಸ್ ಮತ್ತು ರೆಲೆವೆಂಟ್ ಕ್ವಶನ್ಸ್ ಇರಲ್ಲ, ನನ್ನ ಬಗ್ಗೆ ಕೇಳ್ತಾರೆ. ಇಲ್ಲಿ ನಾನು ಮಹತ್ವ ಅಲ್ಲ, ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ಏನು ಮಾಡಿದ್ದು ಅದನ್ನು ನಾವು ತಿಳ್ಕೋಬೇಕು ಮತ್ತು ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸೊ ಪ್ರಶಾಂತ್ ಕ್ವಶನ್ಸ್ ಕೇಳ್ತಾನಲ್ಲ, he does his homework. ಆ ಥರ ಮುಂಚೆನೇ ನಾವು ಸ್ವಲ್ಪ ಓದಿ ಕರೆಕ್ಟಾಗಿ ಕ್ವಶನ್ಸ್ ಕೇಳಿದರೆ ಅದರದ್ದು ಪ್ರಭಾವ ತುಂಬ ಚೆನ್ನಾಗಿರುತ್ತೆ. ಸುರಪುರ ಒಂದೇ ಅಲ್ಲ, ನನ್ನ ಪ್ರಕಾರ ಇಡೀ ಭಾರತ ನಾವು ಒಂದು ಕುಟುಂಬ. ಬಟ್ ನಾವು ನಮ್ಮ ಸಂಸ್ಕೃತಿ ಮರಿತಾ ಇದ್ದೀವಿ. ಸೊ ಪ್ರತಿಯೊಂದು ಕಡೆ ಈಗ ನಾನು ಆನಗುಂದಿ ಸುತ್ತಮುತ್ತಲು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಈಗ ರಾಜರು ಪರಿಚಯ ಆಗಿದ್ದಾರೆ. ಸೊ ಇವ್ರ ಜೊತೆ ಸೇರಿ ನಾವು ನಮ್ಮ ಹಳ್ಳಿ ಸುತ್ತಮುತ್ತಲು ನಾವು ನಮ್ಮ ಸಂಸ್ಕೃತಿ ಬಗ್ಗೆ ಫಸ್ಟ್ ನಾವು ಅದನ್ನ ಪಾಲನೆ ಮಾಡಬೇಕು. ನಾವು ಪಾಲನೆ ಮಾಡಿದರೆ ಆಟೋಮೆಟಿಕ್ ನಮ್ಮ ಮಕ್ಕಳನ್ನ ಅದನ್ನ ನೋಡಿ ಅದನ್ನ ಮುಂದೆ ಒರೆಸ್ತಾರೆ. ಅದೇ ಥರ ಸುತ್ತಮುತ್ತಲು ನಮ್ಮ ಅಕ್ಕಪಕ್ಕ ಯಾರಿದಾರ ಅವರು ಕಲಿತಾರೆ. ಸೊ ನಮ್ಮ ಸಂಸ್ಕೃತಿಯನ್ನು ನಾವು ಮರಿಲೇಬಾರದು. ವಿದೇಶಕ್ಕೆ ಹೋಗಿ ಅಲ್ಲಿ ನೋಡ್ರಿ, ಅದರಲ್ಲೇನು ತಪ್ಪೇನಿಲ್ಲ, ಅಲ್ಲಿ ಒಳ್ಳೇದೇನಿದೆ ಅದನ್ನ ತಗೊಳ್ರಿ, ಆದರೆ ನಮ್ಮ ಸಂಸ್ಕೃತಿನ ಬಿಡಬೇಡ್ರಿ. ನಮ್ಮ ಸ್ಪೆಷಲಿ ನಮ್ಮ ಫ್ಯಾಮ್ಲಿ ಸಿಸ್ಟಮ್ ಫ್ಯಾಲ್ ವ್ಯಾಲ್ಯೂಸ್ ಏನಿದಾವೆ ಅದು ನಾವು ಮರಿತಾ ಇದ್ದೀವಿ. ಸೊ ಅದನ್ನ ನಾವು ಮರಿಬಾರ್ದು. ಧನ್ಯವಾದ.